Sir ನಮಸ್ಕಾರ. ನಮ್ಮ car showroom AtoZ Cars, Yadavgiri 5th main ಹಳ್ಳಿ ಮರ ಹತ್ರ ಬರುತ್ತೆ. ಈ ಶೋರೂಮಲ್ಲಿ 5-6 ಸ್ವಿಫ್ಟ್ ನಿಲ್ಲಿಸಿದ್ದೀವಿ ಇವತ್ತು. ಎಲ್ಲ ಸರ್ವಿಸ್ ಹಿಸ್ಟ್ರಿ ಇದೆ. ನಿಮಗೆ ರೇಟ್ ಮಾತ್ರ ಸ್ವಲ್ಪ ಅನ್ನಿಸ್ಬೋದು ಜಾಸ್ತಿ ಅಂತ ಕೊಡ್ತೀವಿ. ನಮ್ಮ ಹತ್ರ ಪರ್ಚೇಸ್ ಮಾಡಿದ್ರೆ ಒಂದು ಗಾಡಿಗೂ ನಿಮಗೆ ಕಂಪ್ಲೇಂಟ್ ಬರಲ್ಲ, ಝೀರೋ ಕಂಪ್ಲೇಂಟ್ ನಮ್ಮದು. ಏನಕ್ಕೆ ಅಂದರೆ ಪ್ರತಿ ಒಂದು ವೆಹಿಕಲ್ ಶೋರೂಮಲ್ಲಿ ಮೇಂಟೈನ್ ಆಗಿರೋದು ಗಾಡಿಗಳು ಕೊಡ್ತೀವಿ ನಾವು. ಈಗ ಬರ್ತಾ ಇರೋದು ದಸರಾ ಹಬ್ಬಗಳು. ಈಗ ದಸರಾ ಹಬ್ಬಗಳಲ್ಲಿ ನಿಮಗೆ ಈ ಗಾಡಿಗಳು ಫಸ್ಟ್ ಕ್ಲಾಸ್ ಗಾಡಿಗಳು ನೀವು ಅನ್ನಿಸ್ಬೋದು, ತಗೋಬೋದು ನಮ್ಮ ಹತ್ರ ಪರ್ಚೇಸಿಂಗ್. ನೀವು ಈ ಕಡೆ ಆ ಕಡೆ ನೋಡ್ತಾ ಇದ್ರೆ ಈ ಗಾಡಿ, ಇಂಥ ಗಾಡಿ ನಿಮಗೆ ಕಲರ್ಫುಲ್ ಗಾಡಿ ಇದೆ ನಮ್ಮ ಹತ್ರ. ಎಲ್ಲ ಕಲರ್ಫುಲ್ ಇದೆ, ಶೋರೂಮ್ ಮೇಂಟೈನಲ್ಲಿ ಆಗಿರುತ್ತೆ, non accidental, no replacement, no meter tampered, showroom ಥರ ಇಟ್ಟಿದ್ದೀವಿ ಸರ್. ನಮ್ಮ ಹತ್ರ ಬನ್ನಿ, ಒಂದೊಂದು ಗಾಡಿದು ನಿಮಗೆ ವೆಹಿಕಲ್ಸ್ ಡೀಟೇಲ್ಸ್ ಹೇಳ್ತೀನಿ. ಯಾವತ್ತು ಕಾರಣಕ್ಕೂ ನಮ್ಮ ವಿಡಿಯೋ ಅನ್ನಿಸ್ಬೋದು ನೀವು. ಬನ್ನಿ ಸರ್.
ಸರ್, ನಿಮ್ಮ ಮೊದಲನೇ ಗಾಡಿ ಡೀಟೇಲ್ಸ್ ಹೇಳಿ sir.
Sir 2005 single owner, showroom history.
Okay, okay, Mysuru passing K09.
Yes, Mysuru passing, ladies ಹೆಸರಿಗಿದೆ, ladies driven ಗಾಡಿ, ಶೋರೂಮಲ್ಲಿ ಮೇಂಟೈನ್ ಆಗಿದೆ.
Okay okay
ಪ್ರತಿ ಒಂದು ಸರ್ವಿಸ್ ಮಾಂಡವಿದಲ್ಲಿ ಆಗಿರೋದು ನಿಮಗೆ. ಇದು 1,42,000ಗೆ ಸರ್ವಿಸ್ ಆಗಿದೆ.
okay okay
144 ಓಡಿದೆ ಪ್ರೆಸೆಂಟ್.
okay
152ಗೆ ನೆಕ್ಸ್ಟ್ ಸರ್ವಿಸ್ ಇರೋದು.
okay 1,40,000 already ಓಡಿದೆ.
ಎಸ್,
1,52,000 ಕಿಲೋಮೀಟರ್ಗೆ ನೆಕ್ಸ್ಟ್ ಸರ್ವಿಸ್ ಇರುತ್ತೆ.
ನೆಕ್ಸ್ಟ್ ಸರ್ವಿಸ್
ಎಲ್ಲ ಸರ್ವಿಸ್ ಈ ಗಾಡಿದು ಮಾಂಡವಿ ಮೋಟರ್ಸ್ ಮೈಸೂರಿನಲ್ಲಿ.
ಮಾಂಡವಿ ಮೈಸೂರಲ್ಲಿ ಆಗಿದೆ.
ಓಕೆ,
ಪಕ್ಕಾ ಮೈಸೂರು, no re number, ಪಕ್ಕಾ Mysuru.
ರೀ ನಂಬರ್ ಅಲ್ಲ, ಪಕ್ಕ ಕರ್ನಾಟಕ Registered ಗಾಡಿ. VXI variant ಅಲ್ಲ ಇದು?
Yes sir.
Okay, petrol ಏನೇನು ಫೀಚರ್ಸ್ ಸಿಗುತ್ತೆ ಇದರಲ್ಲಿ?
Petrol sir, AC, power steering, 4 power window, central locking, double key, manual book, service history, good tyres, non accidental.
okay Okay, interior ನೋಡ್ಬೋದಲ್ಲ?
Yes sir, ನೋಡ್ಬೋದು. ಫಸ್ಟ್ ಕ್ಲಾಸ್ ಇದೆ sir interior also.
so ವೀಕ್ಷಕರೇ, ನೋಡ್ತಾ ಇದ್ದೀರಲ್ಲ, ಗಾಡಿ ನಿಮಗೆ ಕಂಪ್ಲೀಟ್ ಒರಿಜಿನಲ್ ಕಂಡೀಷನ್ ಅಲ್ಲಿ ಇರುತ್ತೆ. ಈ ಸೀಟ್ ಕವರ್ಸ್ ಎಲ್ಲ ನೀವು ಏನು ನೋಡ್ತಾ ಇದ್ದೀರಲ್ಲ, ಇದು ಕಂಪ್ಲೀಟ್ ನಿಮಗೆ ಫ್ಯಾಕ್ಟ್ರಿ ಫಿಟೆಡ್ ಅಂತ ಹೇಳಿದ್ರೆ ಶೋರೂಮಿಂದ ಆಸ್ it is ನಿಮ್ಗೆ ಏನು ಬರ್ತದೆ ಗಾಡಿ ಕೂಡ ನಿಮಗೆ ಅದೇ ಕಂಡೀಷನಲ್ಲಿ ಸಿಗುತ್ತೆ. ಜೊತೆಗೆ ಇದರಲ್ಲಿ ನಿಮಗೆ ಒಂದು ಅಡಿಷನಲ್ ಫಿಟೆಡ್ ಮ್ಯೂಸಿಕ್ ಸಿಸ್ಟಮ್ ಎಲ್ಲ ಹಾಕಿರ್ತಾರೆ. ಸೊ ಪೆಟ್ರೋಲ್ ಗಾಡಿ ಇರೋದ್ರಿಂದ ನಿಮಗೆ ಮೈಲೇಜ್ ಕೇಳಿದ್ರೆ ಒಂದು 15 to 16 ಆರಾಮಾಗಿ ನಿಮಗೆ ಮೈಲೇಜು ಕೂಡ ಇದರಲ್ಲಿ ನೀವು ಪಡಿಬೋದು. AC, power steering, 4 door power window, central locking ಎಲ್ಲ ಇದರಲ್ಲಿ ನಿಮಗೆ ಸಿಗುತ್ತೆ. ಸಾರಿ, 2 ಪವರ್ ವಿಂಡೋಸ್ ಅಲ್ಲ sir, 4 door 4 power windows ಸಿಗುತ್ತೆ.
4 power doors. Yes yes
ಮ್ಯೂಸಿಕ್ ಸಿಸ್ಟಮ್ ಎಲ್ಲ ಸಿಗುತ್ತೆ. ಗಾಡಿ ನಾನು ಹೇಳ್ದಂಗೆ ನಿಮಗೆ 15 to 16 ಇದರಲ್ಲಿ ನಿಮಗೆ ಆರಾಮಾಗಿ ಮೈಲೇಜು ಕೂಡ ಪಡಿಬೋದು. ಗಾಡಿ ನೋಡ್ತಾ ಇರಲ್ಲ, just take and drive condition, non accident, non tampered, ಎಲ್ಲ ಒರಿಜಿನಲ್ ಕಂಡೀಷನ್ ಅಲ್ಲಿರುತ್ತೆ. ಮೆಟಾಲಿಕ್ ಬ್ಲೂ ಕಲರ್ ಅಲ್ಲಿ ಜಸ್ಟ್ ಟೇಕ್ ಅಂಡ್ ಡ್ರೈವ್ condition, ಆರಾಮಾಗಿ ತೊಗೊಂಡು ಹೊಸ ಗಾಡಿ ಥರ ಓಡಿಸ್ತಾ ಇರಿ. ಸರ್, ಪಕ್ಕದಲ್ಲಿ ಮತ್ತೆ ಒಂದು ಗಾಡಿ ಇರುತ್ತೆ ರೆಡ್ ಕಲರ್ ಅಲ್ಲಿ, ಲೇಟೆಸ್ಟ್ ವೇರಿಯಂಟ್ ಅನ್ಸುತ್ತೆ ಇದೆಲ್ಲ.
ಸರ್, ನ್ಯೂ ಶೇಪ್ ಇದು, ಆ್ಯಪಲ್ ಶೇಪ್ ಇದು.
ಓಕೆ
ಆ್ಯಪಲ್ ಶೇಪ್ ಈ ಪ್ರೈಸಲ್ಲಿ ನಿಮಗೆ ಪೂರ್ತಿ ಮೈಸೂರಲ್ಲಿ ಹುಡುಕಿದ್ರೆ ಈ ಪ್ರೈಸಲ್ಲಿ ಸಿಗಲ್ಲ. 2019 single owner, showroom history ಇದು.
okay, 2019 ಎಷ್ಟು?
ಎಸ್, ಶೋರೂಮ್ ಹಿಸ್ಟ್ರಿ 72,000 ಓಡಿದೆ. ಇದರಲ್ಲಿ ಫೀಚರ್ಸ್ ಏನು ಬರುತ್ತೆ ಹೇಳ್ತೀನಿ.
ಓಕೆ, ಪೆಟ್ರೋಲ್. Okay,
AC, power steering, power windows, air bag, ABS, central locking, ಹೊಸ ಟೈರ್ ಹಾಕ್ಸಿದ್ದಾರೆ.
ಹಾಂ, ಓಕೆ
ಗಾಡಿ ಪ್ರತಿಯೊಂದು ಸರ್ವಿಸ್ ಶೋರೂಮಲ್ಲಿ ಆಗಿದೆ. Scratchless vehicle sir.
Okay, ಎಷ್ಟು ಕಿಲೋಮೀಟರ್ ಓಡಿರುತ್ತೆ ಇದು?
ಸರ್, 72,000 ಓಡಿದೆ ರೆಕಾರ್ಡೆಡ್.
72,000 ಅಂದರೆ 72,000 ಕಿಲೋಮೀಟರ್ ಓಡಿರುತ್ತೆ.
72,000 ಓಡಿದೆ.
Okay, additional fitted leather seat covers ಎಲ್ಲ ಇದೆ.
Yes sir.
ಜೊತೆಗೆ ಒಂದು ಮ್ಯೂಸಿಕ್ ಸಿಸ್ಟಮ್ ಕೂಡ ಹಾಕ್ಸಿದ್ದಾರೆ ಪೈನೀರ್ ಕಂಪನಿದು. ಗಾಡಿ ನೋಡ್ತಾ ಇದ್ದೀರಲ್ಲ, ಬರೀ 72,000 ಕಿಲೋಮೀಟರ್ ಮಾತ್ರ ಗಾಡಿ ನಿಮಗೆ ಓಡಿರುತ್ತೆ. AC, power steering, power window, central locking, air condition ಎಲ್ಲ ಇದರಲ್ಲಿ ನಿಮಗೆ ಸಿಗುತ್ತೆ. ಈ ಗಾಡಿ ಕೂಡ ನಿಮಗೆ ಜಸ್ಟ್ ಟೇಕ್ ಆ್ಯಂಡ್ ಡ್ರೈವ್ ಕಂಡೀಷನಲ್ಲಿ ಇರುತ್ತೆ. ಇದರಲ್ಲೂ ಕೂಡ ನಿಮಗೆ ₹1 ಇದು ಅದು ಅಂತ ಯಾವುದು ಎಕ್ಸ್ಟ್ರಾ ಖರ್ಚು ಮಾಡೋದು ಏನೋ ಅವಶ್ಯಕತೆ ಇರೋದಿಲ್ಲ. ಜಸ್ಟ್ ಹೊಸ ಗಾಡಿ ಯಾವ ರೀತಿ ಇರುತ್ತೆ ನಿಮಗೆ, ಈ ಗಾಡಿ ಕೂಡ ನಿಮಗೆ ಹೊಸ ಕಂಡೀಷನಲ್ಲಿ ಸಿಗುತ್ತೆ. ಸರ್, ಏನು ಆಸ್ಕಿಂಗ್ ಪ್ರೈಸ್ ಏನಂತ ಹೇಳಿದರೆ?
Sir, 560 negotiable.
5,60,000 ಅಂತ ಹೇಳಿದರೆ 5,60,000 ರೂಪಾಯಿ ಇದು ಆಸ್ಕಿಂಗ್ ಪ್ರೈಸ್ ಇರುತ್ತೆ.
Negotiable sir.
Negotiable. ಮುಂದ್ಗಡೆ ನೀವೇನಾರ ಇಂಟ್ರೆಸ್ಟೆಡ್ ಇದ್ದರೆ ಬನ್ನಿ, ಗಾಡಿ ನೋಡಿ. 100% ಸ್ವಲ್ಪ ನೆಗೋಷಿಯಬಲ್ ಅಂತೂ ಹಾಗೆ ಆಗುತ್ತೆ. ಈ ಗಾಡಿಯಲ್ಲಿ ನಿಮಗೆ ಯಾವ ಥರದ್ದು ಖರ್ಚಿಲ್ಲ. Just take and drive condition. ಹೊಸ ಶೋರೂಮ್ ಗಾಡಿ ತೊಗೊಂಡು ಯಾವ ರೀತಿ ಖುಷಿ ಖುಷಿಯಾಗಿ ಓಡಿಸ್ತಾ ಇರ್ತೀರಲ್ಲ, ಈಗ ಇವೆಲ್ಲ ಗಾಡಿಗಳು ಕೂಡ ನಿಮಗೆ ಅದೇ ಕಂಡೀಷನಲ್ಲಿ ಸಿಗುತ್ತೆ. ಸೊ ಎರಡು ಗಾಡಿ ಆಲ್ರೆಡಿ ಹೇಳಿದ್ದೀನಿ. ಸೊ ಮೂರನೇ ಗಾಡಿ ಒಂದು ಸಿಲ್ವರ್ ಕಲರ್ ಇರುತ್ತೆ. ಈ ಗಾಡಿ ಕೂಡ ನಿಮಗೆ ಮೈಸೂರು ರಿಜಿಸ್ಟರ್ಡ್ KA 09. ಈ details sir?
Sir, 2011, single owner, VXI.
okay, ಹಾಂ,
ಬರೀ 31,000 ಓಡಿದೆ.
ಬರೀ 31,000 ಮಾತ್ರ.
ಶೋರೂಮ್ History sir.
Okay.
ನಮ್ಮ ಹತ್ರ ಮೀಟ್ರ್ ಟ್ಯಾಂಪರ್ಡ್, ಆಕ್ಸಿಡೆಂಟ್, ರಿಪ್ಲೇಸ್ಮೆಂಟ್ ಆ ಥರ ಗಾಡಿ ನಾವು ಮಾರಲ್ಲ. ಪ್ರತಿ ಒಂದು ಸರ್ವಿಸ್ ಶೋರೂಮಲ್ಲಿ ಆಗಿದೆ. ಬರೀ ತ್ರೀ ಸರ್ವಿಸ್ ಮಾತ್ರ ಆಗಿದೆ.
ಓಕೆ,
31,000 ಮಾತ್ರ ಡ್ರೈವನ್ ಆಗಿರೋದು.
ಹಾಂ,
ಇದರಲ್ಲಿ ಫೀಚರ್ಸ್ ಬಂದು AC, power steering, ನಾಲ್ಕು ಪವರ್ ವಿಂಡೋ, ಟೈರ್ಸ್ ಮಾತ್ರ ಹೊಡಿಬೋದು. ಇದರಲ್ಲಿ ಕಸ್ಟಮರ್ ಸಿಸ್ಟಮು ಫಿಟ್ ಮಾಡಿಲ್ಲ ಸರ್.
ಓಕೆ ಓಕೆ,
ಗಾಡಿ ಅನ್ಯೂಸ್ಡ್, ಯೂಸ್ಡೇ ಆಗಿಲ್ಲ ಗಾಡಿ. ಮನೇಲಿ ಜಾಸ್ತಿ ಯೂಸ್ ಮಾಡಿಲ್ಲ, ನಿಲ್ಸಿದ್ದಾರೆ.
ಹಾಂ,
ಗಾಡಿ ನೀವು ನೋಡ್ಬೋದು, ಬ್ರ್ಯಾಂಡ್ ನ್ಯೂ ಥರ ಇದೆ.
Okay,
Double key, manual book, service history ಎಲ್ಲ available.
ಹಾಂ, Okay.
Scratchless vehicle sir.
So ಈ ಗಾಡಿ ಮೈಲೇಜ್ ಕೇಳ್ತೀನಿ ಅಂತ ಹೇಳಿದ್ರೆ ಎಷ್ಟು ಬರುತ್ತೆ ಸರ್? ಕೆ ಸೀರೀಸ್ ಇಂಜಿನ್
Sir, ಒಂದು 17ರಿಂದ 18,000 ಕಿಲೋಮೀಟರ್ ಬರುತ್ತೆ ಸರ್.
17ರಿಂದ 18 ಕಿಲೋಮೀಟರ್ ತನಕನೂ ಆರಾಮಾಗಿದ್ರಲ್ಲಿ ನಾವು mileage ಪಡಿಬೋದು.
Yes sir.
KA 09 registered ಗಾಡಿ ನಂಬರ್ ನೋಡ್ತಾ ಇರಲ್ಲ, 6431 KA 09 Mysuru ಗಾಡಿ. ಈ ಗಾಡಿ ಕೂಡ ನಿಮಗೆ ಹೊಸ ಗಾಡಿ ಥರ ಐತೆ. ಇದರಲ್ಲಿ ಟೈರ್ ಕಂಡೀಷನ್ ಕೇಳಿದರೆ ಟೈರು ಕೂಡ ನಿಮಗೆ ನಾಲ್ಕು ಬ್ರ್ಯಾಂಡ್ ನ್ಯೂ ಕಂಡೀಷನ್ ಶೋರೂಮ್ ಟೈರಲ್ಲೇ ಇರುತ್ತೆ ಅಂತ ಹೇಳಿದರೆ ಶೋರೂಮಿಂದ ಟೈರ್ ಗಾಡಿ ತಗ್ಸಿ ಬರೀ 30,000 ಓಡಿದೆ. ಸೊ ಹಾಗಾಗಿ ಈ ಗಾಡಿಯಲ್ಲಿ ನಿಮಗೆ ನಾಲ್ಕು ಟೈರು ಶೋರೂಮ್ದೆ ಫಿಟ್ ಆಗಿರುತ್ತೆ. ಸೊ ಅದೇ ರೀತಿ ಜೊತೆಯಲ್ಲಿ ನಿಮಗೆ ಮತ್ತೆ ಒಂದು ವೈಟ್ ಕಲರಲ್ಲಿ ಬೇಕಂತ ಹೇಳಿದರೆ KA 04 registered white colour Swift diesel petrol sir ಇದು?
ಸರ್, ಇದು variant diesel, 2008, second owner, comprehensive insurance, manual book, service history, duplicate key ಎಲ್ಲ ಇಟ್ಟಿದ್ದಾರೆ ಸರ್ ಕಸ್ಟಮರು.
okay okay, ಹಾಂ,
1,32,000 ಓಡಿದೆ.
ಹಾಂ,
Second owner, comprehensive insurance, non accidental vehicle sir. ಇದು ಕಂಪನಿಯಿಂದ ಒರಿಜಿನಲ್ ಪೇಂಟಲ್ಲಿ ಇರೋದು, ಟಚಪ್ ಆಗಿಲ್ಲ ಇದು.
ಕಂಪ್ನಿ ಶೋರೂಮಿಂದ. ಓಕೆ, ಟಚಪ್ ಕೂಡ ಆಗಿಲ್ಲ.
ಇದು ಮಾಂಡವಿದಲ್ಲೇ ಸರ್ವಿಸ್ ಆಗಿರೋದು. ಮಾಂಡವಿ ಸ್ಟಿಕ್ಕರ್ ಮುಂದ್ಗಡೆ ಹಿಂದ್ಗಡೆ ಎರಡೂ ಇದೆ.
ಓಕೆ, ಸೊ
ಬೇಕಾದ್ರೆ ನೀವು ನೋಡ್ಬೋದು, ನಂಬರ್ ತಗೊಂಡು ಹಿಸ್ಟ್ರಿ ಚೆಕ್ ಮಾಡ್ಬೋದು.
ಓಕೆ
ಹಿಸ್ಟ್ರಿದಲ್ಲಿ ನಮಗೆ ಏನು ಮೀಟ್ರಲ್ಲಿದೆ ಅದೇ ಸಿಕ್ಕತ್ತೆ.
ಓಕೆ, ಎಕ್ಸ್ಟ್ರಾ ಫಿಟೆಡ್ ನಿಮಗೆ ಇದರಲ್ಲಿ ಮ್ಯೂಸಿಕ್ ಸಿಸ್ಟಮ್ ಇರುತ್ತೆ JVC ಕಂಪನಿದು.
AC, power steering, ನಾಲ್ಕು power window, central locking.
just
Problem.
Just take and drive condition ಇರುತ್ತೆ. ಡೀಸೆಲ್ ಎಂಜಿನ್ ಇರೋದ್ರಿಂದ ಈ ಗಾಡಿ ನಿಮಗೆ 20+ ಮೈಲೇಜು ಕೂಡ ಇದರಲ್ಲಿ ನೀವು ಆರಾಮಾಗಿ ಪಡಿಬೋದು. ಯಾವ ಥರದ್ದು ಇದರಲ್ಲೂ ಕೂಡ ಖರ್ಚಿಲ್ಲ. ಗಾಡಿ ಮಾತ್ರ ಸೂಪರ್ ಕಂಡೀಷನ್, ಆರಾಮಾಗಿ ತಗೊಳ್ಳಿ ಖುಷಿ ಖುಷಿಯಾಗಿ. ಶೋರೂಮ್ ಗಾಡಿ ಯಾವ ರೀತಿ ತೊಗೊಂಡು ಓಡಿಸ್ತಾ ಇರ್ತೀವಿ, ಈ ಗಾಡಿ ಕೂಡ ನಿಮಗೆ ಅದೇ ಕಂಡೀಷನಲ್ಲಿ ಸಿಗುತ್ತೆ. ಗಾಡಿ ನಂಬರ್ ನೋಡ್ತಾ ಇದ್ರಲ್ಲ, 7280. ಇವೆಲ್ಲ ಗಾಡಿ ನೀವು ಪರ್ಚೇಸ್ ಮಾಡಬೇಕು ಅಂತ ಅಂದರೆ ಮೈಸೂರಲ್ಲಿ AtoZ cars, ಕೆಳಗಡೆ ಡೆಸ್ಕ್ರಿಪ್ಷನಲ್ಲಿ ಲೊಕೇಶನ್ ಎಲ್ಲ ಕೊಟ್ಟಿರ್ತೀನಿ. ಸೊ ನೆಕ್ಸ್ಟ್ ಗಾಡಿ ನೋಡ್ಬೋದು, ಬ್ಲ್ಯಾಕ್ ಕಲರಲ್ಲೇ ಗಾಡಿ ಬೇಕು ಅಂತ ಕೇಳೋರಿಗೆ ಇವ್ರ ಹತ್ರ ಒಂದು ಬ್ಲ್ಯಾಕ್ ಕಲರ್ ಗಾಡಿ ಕೂಡ ಇರುತ್ತೆ. ಏನು ಡೀಟೇಲ್ ಸರ್ ಇದು?
ಸರ್, ಪೆಟ್ರೋಲ್ ವೆಹಿಕಲ್ ಇದು.
Okay
2008 VXI.
Okay
ಇದರಲ್ಲಿ ಫ್ಯೂಚರ್ಸಲ್ಲಿ ನಿಮಗೆ ಎಕ್ಸ್ಟ್ರಾ ಫಿಟೆಡ್ ಮ್ಯಾಗ್ವಿಲ್ಸ್ ಹಾಕಿಸಿದ್ದಾರೆ.
ಓಕೆ, ಮ್ಯಾಗ್ವಿಲ್ಸ್ ಇರುತ್ತೆ, ಅಡಿಷನಲ್ ಫಿಟೆಡ್ ಮ್ಯಾಗ್ವಿಲ್ಸ್ ಇರುತ್ತೆ. ಓಕೆ ಓಕೆ, ನಾಲ್ಕು ಹೊಸ ಟೈರು ಕೂಡ ಇದರಲ್ಲಿ ಸಿಗುತ್ತೆ.
ಗುಡ್ ಇಯರ್ ಟೈರ್ ಹೊಸದು ಹಾಕ್ಸಿದ್ದಾರೆ. Third owner, leather seats, showroom maintain, 106 kilometre ಓಡಿದೆ.
Okay, ಹಾಂ, 1,06,000.
1,06,000 ಕಿಲೋಮೀಟರ್ ಓಡಿದೆ.
Okay, extra fitted leather seats.
leather seats ಮಾಡಿಸಿದ್ದಾರೆ, ಒಳ್ಳೆ ಮ್ಯೂಸಿಕ್ ಸಿಸ್ಟಮ್ ಇದೆ. ಹೊಸ ಮ್ಯಾಗ್ವಿಲ್ಸ್ ಹಾಕ್ಸಿದ್ದಾರೆ, ಹೊಸ ಟೈರ್ಸ್ ಹಾಕ್ಸಿದ್ದಾರೆ.
Okay okay, central locking ಎಲ್ಲ ಇರುತ್ತೆ.
showroom maintain ಅಲ್ಲಿ ಇದೆ sir. Yes.
Okay, so ವೀಕ್ಷಕರೇ ನೋಡ್ತಾ ಇರಲ್ಲ, ಸೊ ಬ್ಲ್ಯಾಕೇ ಬೇಕು ಅಂತ ಕೇಳೋರಿಗೆ ಇವ್ರ ಹತ್ರ ವಿತ್ ಅಲಾಯ್ ವೀಲ್ಸ್ ಫಿಟೆಡ್ ಆಗಿರುವಂತಹ ಕಾರು ಕೂಡ ಇವ್ರ ಹತ್ರ ನಿಮಗೆ ಸ್ಟಾಕಲ್ಲಿ ಸಿಗ್ತಾ ಇದೆ. ಸರ್, ಆಸ್ಕಿಂಗ್ ಪ್ರೈಸ್ ಏನಿದೆ ಇದು?
Sir, 245 negotiable.
245 ಅಂದರೆ 2,45,000 ರೂಪಾಯಿ ಆಸ್ಕಿಂಗ್ ಪ್ರೈಸ್ ಇದೆ.
Negotiable sir. ನಿಮ್ಮ ಕಡೆಯಿಂದ ಬಂದರೆ ಇನ್ನೂ ನೆಗೋಷಿಯಬಲ್ ಮಾಡ್ಕೊಡ್ತೀನಿ ಸರ್
ಓಕೆ, ಚಾನಲ್ ಮುಖಾಂತರ ಸರ್ ನಾವು Nimma Gamanakke channel ನೋಡ್ಕೊಂಡು ಬಂದಿದ್ದೀವಿ ಅಂತ ಹೇಳಿದ್ರೆ ಇನ್ನೂ ನೆಗೋಷಿಯಬಲ್ ಮಾಡಿ ಕೊಡ್ತೀರಾ?
ಬಂದಿದ್ರೆ. ಎಸ್ ಸರ್. ಸರ್, ಐದು ಕಲರಲ್ಲಿ ಐದು ಗಾಡಿ ಇಟ್ಟಿದ್ದೀವಿ ನಾವು.
ಓಕೆ ಓಕೆ, ಸೊ ಈ ಥರ 5 ಗಾಡಿ ಎಲ್ಲೋ ಇಲ್ಲ ಅಂತ ಅನ್ಕೋತೀನಿ ಬೇರೆ ಕಡೆ, ನಿಮ್ಮ ಹತ್ರ ಬಿಟ್ಟು ಬೇರೆ ಕಡೆ 5 ಸ್ವಿಫ್ಟ್ ಬೇಕು ಅಂತ ಹೇಳೋರಿಗೆ.
ಈ ಥರ ಸೆಲೆಕ್ಷನ್ ಯಾರ ಹತ್ರನೂ ಇಲ್ಲ.
ಓಕೆ,
ಬಂದರೆ, ಬೇಗ ಬಂದರೆ ಒಳ್ಳೊಳ್ಳೆ ಗಾಡಿ ಸಿಕ್ಕತ್ತೆ. ಯಾರ್ಯಾರು ಬೇಕಾದರೂ ಬಂದು ತಗೊಳ್ಳಿ.
ಖಂಡಿತ ಸರ್, ಸೂಪರ್ ಸರ್. ಮತ್ತೆ ಈಗ ಬೇರೆ ಗಾಡಿಗಳು ಕೂಡ ಇದೆ ನಿಮ್ಮ ಹತ್ರ, ಅದನ್ನು ನೋಡೋಣ.
Yes sir, available. Yes sir, ಬನ್ನಿ sir.
Okay
i10 Sports automatic, 2008, second owner, showroom history, 92,000 kilometre ಓಡಿದೆ. ಆಟೋ ಟ್ರಾನ್ಸ್ಮಿಷನ್ ಎಲ್ಲರೂ ಹುಡುಕ್ತಾ ಇದ್ದಾರಾ. ಈ ಗಾಡಿ ಆಟೋ ಟ್ರಾನ್ಸ್ಮಿಷನ್ ಜಾಸ್ತಿ ಅವೈಲೇಬಲ್ ಇರಲ್ಲ. ಶೋರೂಮ್ ಮೇಂಟೈನ್ ಅಲ್ಲಿ ಇದೆ ಗಾಡಿ. 92,000 ಕಿಲೋಮೀಟರ್ ಓಡಿದೆ. Auto transmission, sports variant, i10 Sports.
Sir, mileage ಕೇಳ್ತೀನಿ ಅಂತ ಹೇಳಿದ್ರೆ ಈ ವೆಹಿಕಲಲ್ಲಿ ಮೈಲೇಜ್ ಏನು ಎಕ್ಸ್ಪೆಕ್ಟ್ ಮಾಡ್ಬೋದು? ಸೊ ವೀಕ್ಷಕರೇ ನೋಡ್ತಾ ಇರಲ್ಲ, ಆಟೋಮ್ಯಾಟಿಕ್ ಟ್ರಾನ್ಸ್ಮಿಷನ್ ಗಾಡಿ, Hyundai i10 sports variant ಗಾಡಿ ಮಾತ್ರ ತುಂಬಾ ನೀಟ್ ಕಂಡೀಷನ್, ಲೆಸ್ ಡ್ರಿವೆನ್ ಅಂತ ಕೂಡ ಹೇಳ್ಬೋದು. ಸರ್, ಆಟೋಮೆಟಿಕಲಿ ಮೈಲೇಜ್ ಕೇಳ್ತೀನಿ ಅಂತ ಹೇಳಿದ್ರೆ ಮೈಲೇಜ್ ಒಂದು ಅಪ್ರಾಕ್ಸಿಮೇಟ್ ಏನು ಬರ್ಬೋದು ಸರ್?
Sir, at least 15 ಬರುತ್ತೆ.
ಮಿನಿಮಮ್ 15 ಬರುತ್ತೆ. ಓಕೆ, ಸೊ ವೀಕ್ಷಕರೇ ಲೆದರ್ ಸೀಟ್ ಕವರ್ಸ್ ಎಲ್ಲ ಹಾಕ್ಸಿದ್ದಾರೆ, ನೋಡ್ತಾ ಇರಲ್ಲ. ಫ್ಯಾಕ್ಟ್ರಿ ಫಿಟೆಡ್ ಮ್ಯೂಸಿಕ್ ಸಿಸ್ಟಮ್ ಇರುತ್ತೆ, ಆಟೋಮ್ಯಾಟಿಕ್ ಟ್ರಾನ್ಸ್ಮಿಷನ್. ಭಾಳ ಜನ ಕೇಳ್ತಾ ಇರ್ತಾರೆ ಸರ್ ನಮಗೆ ಒಂದು ಆಟೋಮ್ಯಾಟಿಕ್ ಗಾಡಿನೇ ಬೇಕು ಅಂತ. ಸೊ ಇದರಲ್ಲಿ ಜಾಸ್ತಿ ಹ್ಯಾಂಡಿಕ್ಯಾಪ್ ಅವರು ಇರ್ತಾರಲ್ಲ, ಅವರು ಕೂಡ ಕೇಳ್ತಾ ಇರ್ತಾರೆ. ಸೊ ಅವ್ರಿಗೋಸ್ಕರ ಗಾಡಿ ತುಂಬಾ ನೀಟ್ ಕಂಡೀಷನಲ್ಲಿದೆ, ಹೊಸ ಹೊಸ ಗಾಡಿ ಥರ ಇದೆ ಗಾಡಿ. ಈ ಗಾಡಿ ಕೂಡ ನೀವು ಜಸ್ಟ್ ತಗೋಬೇಕು ಆರಾಮಾಗಿ. ಹೊಸ ಗಾಡಿ ಯಾವ ರೀತಿ ಇರುತ್ತೆ ಆ ರೀತಿ ಈ ಗಾಡಿ ಕೂಡ ನಿಮಗೆ ಅದೇ ಕಂಡೀಷನಲ್ಲಿ ಸಿಗ್ತದೆ. ಟೈರ್ ಇರಲಿ, ಎಕ್ಸ್ಟೀರಿಯರ್, ಇಂಟೀರಿಯರ್, ಎಂಜಿನ್ ಪ್ರತಿಯೊಂದು ನಿಮಗೆ ಬ್ರ್ಯಾಂಡ್ ನ್ಯೂ ಕಂಡೀಷನಲ್ಲಿ ಸಿಗುತ್ತೆ. ಸೊ ಯಾರು ಇಂಟ್ರೆಸ್ಟ್ ಇದ್ದವರು ಗಾಡಿ ಬೇಕೇ ಬೇಕು ಅಂತ ಕೇಳೋರಿಗೆ ಈ ಗಾಡಿ ರೆಡಿ ಟು ಡ್ರೈವ್ ಇರುತ್ತೆ. ಜಸ್ಟ್ ತಗೊಳ್ಳಿ, ಪೆಟ್ರೋಲ್ ಹಾಕೊಂಡು ಆರಾಮಾಗಿ ಓಡಿಸ್ತಾ ಇರಿ. ಸರ್, ಆಸ್ಕಿಂಗ್ ಪ್ರೈಸ್ ಏನಿದೆ?
Sir, 260 negotiable.
260, 2,60,000 ರೂಪಾಯಿ ಆಸ್ಕಿಂಗ್ ಪ್ರೈಸ್ ಇದೆ.
60,000 ರೂಪಾಯಿ ನೆಗೋಷಿಯಬಲ್.
ಮುಂದ್ಗಡೆ ಬಂದು ಕೂತ್ಕೊಂಡು ಮಾತಾಡ್ತೀನಿ ಅಂತ ಹೇಳಿದ್ರೆ ನೆಗೋಷಿಯಬಲ್ ಅಂತೂ ಹಾಗೆ ಆಗುತ್ತೆ.
ನೆಗೋಷಿಯಬಲ್ ಆಗುತ್ತೆ.
ಸರ್, ನೆಕ್ಸ್ಟ್ ವೆಹಿಕಲ್ ಒಂದು ವ್ಯಾಗನಾರ್ ಕೂಡ ಇರುತ್ತೆ. ಸೊ ಅದಕ್ಕಿಂತ ಮುಂಚೆ ಇವ್ರ ಹತ್ರ ಒಂದು ಸ್ಯಾಂಟ್ರೋ ಕೂಡ ಇರುತ್ತೆ. ಸೊ ಏನು ಡೀಟೇಲ್ಸ್ ಸರ್ ಇದು?
Sir, 2003.
2003 model, variant ಇದು?
3 XP.
XP ಅಂದರೆ ಏನೇನು ಫೀಚರ್ಸ್ ಬರುತ್ತೆ?
AC ಇದೆ, ಪವರ್ ಸ್ಟೇರಿಂಗ್ ಇದೆ.
ಹಾಂ,
LPG ಕಂಪ್ನಿಯಿಂದ ಫಿಟೆಡ್ ಆಗಿದೆ.
ಓಕೆ
1,12,000 ಕಿಲೋಮೀಟರ್ ಓಡಿದೆ.
Okay, fancy number.
Yes sir, 1.10ಕ್ಕೆ ಶೋರೂಮಲ್ಲಿ service ಆಗಿದೆ.
1,10,000 ಕಿಲೋಮೀಟರ್ಗೆ ಶೋರೂಮಲ್ಲಿ ಸರ್ವಿಸ್ ಆಗುತ್ತೆ.
2,000 ಕಿಲೋಮೀಟರ್ ಮಾತ್ರ ಕಸ್ಟಮರ್ ಸರ್ವಿಸ್ ಆದಮೇಲೆ ಓಡಿಸಿದ್ದಾರೆ.
ಹಾಂ,
ಇನ್ನು 8,000 ಕಿಲೋಮೀಟರ್ ನೀವು ಓಡಿಸಿ ಸರ್ವಿಸಿಗೆ ಬಿಡ್ಬೋದು.
Okay
Non accidental vehicle, no meter tampered, service history ಇದೆ. Customer, direct customer vehicle.
Okay. So ವೀಕ್ಷಕರೇ, ಗಾಡಿ ನಂಬರು ಕೂಡ ನೋಡ್ತಾ ಇದ್ರಲ್ಲ, 1000 ನಂಬರ್, ಫ್ಯಾನ್ಸಿ ನಂಬರ್ ಅಂತ ಕೂಡ ಹೇಳ್ಬೋದು. ಈ ಥರ ನಂಬರ್ಗಳು ಮಾರ್ಕೆಟಲ್ಲಿ ಸಿಗೋದು ನಿಮಗೆ ತುಂಬಾ ಅಪರೂಪ. ಇವ್ರ ಹತ್ರ ಅದೇ ರೀತಿ ಒಂದು ಫ್ಯಾನ್ಸಿ ನಂಬರು ಕೂಡ ನಿಮಗೆ ಗಾಡಿ ಸಿಕ್ಕಿದೆ. ಗಾಡಿ ಇಂಟೀರಿಯರ್ ಕೂಡ ಏನು ನೋಡ್ತಾ ಇದ್ದೀರಲ್ಲ, ಇವೆಲ್ಲ ಸೀಟ್ ಕವರ್ಸು ಗಲೀಜ್ ಅಂತ ಅನಿಸ್ಬೋದು, ಬಟ್ ಇದರಲ್ಲಿ ಒಳಗಡೆ ನಿಮಗೆ ಒರಿಜಿನಲ್ ಸೀಟ್ ಕವರ್ಸು ಕೂಡ ಇರುತ್ತೆ. ಸೊ ಗಾಡಿ ತುಂಬಾ ನೀಟ್ ಕಂಡೀಷನಲ್ಲಿದೆ. ಈ ಗಾಡಿ ಕೂಡ ನಿಮಗೆ ಜಸ್ಟ್ ಟೇಕ್ ಆ್ಯಂಡ್ ಡ್ರೈವ್ ಕಂಡೀಷನಲ್ಲಿ ಇರುತ್ತೆ. ಸೊ ಸೀಟ್ ಕವರ್ಸ್ ಈ ಏನು ಕವರ್ಸ್ ಇದೆ ಇದನ್ನ ತೆಗೆದು ಬಿಸಾಕ್ಬಿಟ್ಟು ಕೆಳಗಡೆ ಒರಿಜಿನಲ್ ಫ್ಯಾಕ್ಟ್ರಿ ಫಿಟೆಡ್ ಶೋರೂಮಿಂದ ಏನು ಬಂದಿದೆ ಆ ಕವರ್ಸ್ ಇರುತ್ತೆ.
Yes
ಏನು ಪ್ರೈಸ್ ಸರ್ ಎಕ್ಸ್ಪೆಕ್ಟೇಷನ್ ಇದು?
sir, 120 negotiable.
1,20,000, ಸ್ವಲ್ಪ ನೆಗೋಷಿಯಬಲ್ ಮಾಡಿ ಕೊಡ್ತೀರಾ?
Negotiable.
FC insurance ಎಲ್ಲ ರನ್ನಿಂಗ್ ಇದಿರುತ್ತಲ್ಲ ಇದಕ್ಕೂ?
Sir, 28 ತನಕ FC ಇದೆ.
ಹಾಂ,
Next month, next year March ತನಕ ನಿಮಗೆ ಇನ್ಶೂರೆನ್ಸ್ ಇದೆ.
ಓಕೆ, 28, 2028ವರೆಗೂ FC ಇರುತ್ತೆ.
ಎಮಿಷನ್ನು ಹೊಸ್ತು ಮಾಡಿಸಿದ್ದಾರೆ. FC ಇದೆ, yes.
Okay, ಜೊತೆಗೆ ನಿಮ್ಮ ಹತ್ರ ಒಂದು ವ್ಯಾಗನಾರು ಕೂಡ ಇರುತ್ತೆ. ಈ ಡೀಟೇಲ್ಸ್ ಏನು sir?
Sir, 2008, single owner.
2008 single owner. Okay okay,
LXI variant ಇದು. ಇದರಲ್ಲಿ AC, power steering ಇದೆ.
ಹಾಂ
ಈಗ ಜಸ್ಟ್ ನಿಮಗೆ ಒಂದು 15 ಡೇಸ್ ಬ್ಯಾಕ್ FC ಆಗಿದೆ.
ಹಾಂ ಹಾಂ, ಓಕೆ,
ಇನ್ಶೂರೆನ್ಸು, ಹೊಸ ಟೈರ್ಸ್ ಹಾಕಿದ್ದಾರೆ. ಗಾಡಿ ಬ್ರ್ಯಾಂಡ್ ನ್ಯೂ ಥರ ಇಟ್ಟಿದ್ದಾರೆ.
ಹಾಂ,
ಶೋರೂಮ್ ಮೇಂಟೈನ್ ಆಗಿದೆ ಸರ್.
ಓಕೆ, ಪೆಟ್ರೋಲ್ ಗಾಡಿ ಅಲ್ವಾ?
Petrol variant, LXI.
petrol, ಹಾಂ, Okay, petrol with petrol ನಿಮಗೆ LXI variant ಇರುತ್ತೆ. ಸೊ ವ್ಯಾಗನಾರ್ ಗಾಡಿನೇ ಬೇಕು ಅಂತ ಕೇಳ್ತಾ ಇರ್ತೀರಲ್ಲ, ಸೊ ಅವ್ರಿಗೋಸ್ಕರ ಈ ಗಾಡಿ ತುಂಬಾ ನೀಟ್ ಕಂಡೀಷನಲ್ಲಿ ಸಿಗುತ್ತೆ. ಸೊ ಡ್ಯಾಶ್ ಬೋರ್ಡ್ಸ್ ಇದೆಲ್ಲ ಡ್ಯಾಶ್ ಬೋರ್ಡ್ ನೋಡ್ಬೋದು, ಸೈಡ್ ಡೋರ್ ಪ್ಯಾಡ್ಸ್ ನೋಡ್ಬೋದು. ಗಾಡಿ ಭಾಳ ನೀಟಾಗಿದೆ. ಅಡಿಷನಲ್ ಫಿಟೆಡ್ ನಿಮಗೆ ಒಳ್ಳೆ ಲೆದರ್ ಕ್ವಾಲಿಟಿ ಸೀಟ್ ಕವರ್ಸು. ಗಾಡಿ ಇಂಟೀರಿಯರ್ ನೋಡ್ಕೊಂಡು ನಾವು ಲೆಕ್ಕ ಹಾಕ್ಬೋದು ಗಾಡಿ ಯಾವ ರೀತಿ ಮೇಂಟೈನ್ ಆಗಿರ್ಬೋದು ಅಂತ. ಸೊ ವ್ಯಾಗನಾರ್ ಬೇಕು ಅಂತ ತುಂಬ ಜನ ಹೇಳ್ತಾ ಇರ್ತಾರೆ. ಸೊ ಅವ್ರಿಗೋಸ್ಕರ ಬ್ರ್ಯಾಂಡ್ ನ್ಯೂ ಕಂಡೀಷನಲ್ಲಿ ಈ ವ್ಯಾಗನಾರ್ ಇವ್ರಿಗೆ ಸಿಗುತ್ತೆ. ಜೊತೆಗೆ ನಿಮಗೆ ಬ್ಯಾಕ್ ಸೈಡ್ ಡಿಕ್ಕಿ ಡೋರಲ್ಲಿ ಅಡಿಷನಲ್ ಫಿಟೆಡ್ ನಿಮಗೆ ಸ್ಪೀಕರ್ಸ್ ಎಲ್ಲ ಹಾಕ್ಸಿದ್ದಾರೆ. ಬಟ್ ಇವೆಲ್ಲ ಏನು ದುಡ್ಡು ಇದಕ್ಕೆ ಏನು ಕೊಡೋಂಗಿಲ್ಲ, ಜಸ್ಟ್ ಹೊಸ ಗಾಡಿ ಥರ ಬರುತ್ತೆ, ಆರಾಮಾಗಿ ತೊಗೊಂಡೋಗಿ ಓಡಿಸ್ತಾ ಇರಿ.
Innova.
ಸರ್, ಏನು ಪ್ರೈಸ್ ಆಸ್ಕಿಂಗ್ ಇದೆ ಇದು?
Sir, 185 negotiable ಇದು.
185, 1,85,000 ರೂಪಾಯಿ ನೆಗೋಷಿಯಬಲ್ ಆಗುತ್ತೆ.
ನೆಗೋಷಿಯಬಲ್ ಆಗುತ್ತೆ.
ಓಕೆ, ಸೊ ಹಾಗೆ ನೋಡ್ತಾ ಇದ್ರೆ ಟಾಟಾ ನ್ಯಾನೋ ಕೇಳೋರಿಗೆ ಮ್ಯಾಗ್ವಿಲ್ ಗಾಡಿನೇ ಬೇಕು ಅಂತ ಕೇಳ್ತಿರಲ್ಲ, ಅವ್ರಿಗೋಸ್ಕರ ಏನು ಡೀಟೇಲ್?
ಸರ್, ಇದು ಬಂದು ಟಾಟಾ ನ್ಯಾನೋ 2013, LX ಅಲ್ಲಿ ಲಿಮಿಟೆಡ್ ಎಡಿಷನ್. ಶೋರೂಮಿಂದ ನಿಮಗೆ ಬಾಡಿ ಸ್ಟಿಕ್ಕರಿಂಗ್ ಬರುತ್ತೆ, ಅಲೈಸ್ ಬರುತ್ತೆ, ಒಳಗಡೆ ಇಂಟೀರಿಯರ್ ಟೋಟಲಿ ಚೇಂಜ್ ಬರುತ್ತೆ. ಗಾಡಿ ಒರಿಜಿನಲ್ ಪೇಂಟಲ್ಲಿ ಇದೆ, ನಾನ್ ಆಕ್ಸಿಡೆಂಟಲ್ ವೆಹಿಕಲ್. 44,000 ಮಾತ್ರ ಓಡಿದೆ ಸರ್.
ಬರೀ 44,000 ಮಾತ್ರ.
ಎಸ್ ಸರ್, ನ್ಯಾನೋ ಕೇಳೋರಿಗೆ ಒಳ್ಳೆ ವೆಹಿಕಲ್ ಒಳ್ಳೆ ಆಫರಲ್ಲಿ ಕೊಡ್ತೀವಿ. ಸ್ಪೆಷಲ್ ಎಡಿಷನ್ ಇದು. ಇದರಲ್ಲಿ ನಿಮಗೆ ಕಂಪನಿಯಿಂದ ಅಲೈಸ್ ಟಾಟಾದೆ with body stickering, yellow colour, rare colour sir ಇದು ಸಿಕ್ಕೋದು. ಇಂಟೀರಿಯರ್ ನೋಡಿ ಸರ್ ಹೆಂಗಿದೆ.
ಸೊ ವೀಕ್ಷಕರೇ, ಈ ಗಾಡಿ ಕೂಡ ನಿಮಗೆ ಬ್ರ್ಯಾಂಡ್ ನ್ಯೂ ಕಂಡೀಷನಲ್ಲಿ ಸಿಗುತ್ತೆ. ಇವೆಲ್ಲ ಸೀಟ್ ಕವರ್ಸ್ ಎಲ್ಲ ಇವೆಲ್ಲ ಏನು ನೋಡ್ತಾ ಇದ್ದೀರಾ, ಇದೆಲ್ಲ ಕಂಪ್ನಿಯಿಂದಾನೇ ಆಸ್ it is ನಿಮಗೆ ಬಂದಿರುತ್ತೆ. ಮ್ಯೂಸಿಕ್ ಸಿಸ್ಟಮ್ ಇದರಲ್ಲಿ ಬ್ಲಾಪಂಕ್ ಅಂತ ಹೇಳಿದ್ರೆ ಒರಿಜಿನಲ್ ಬ್ರ್ಯಾಂಡೆಡ್ ಮ್ಯೂಸಿಕ್ ಸಿಸ್ಟಮ್ ಅದು. ಗಾಡಿ just take and drive condition. ಇದರಲ್ಲೂ ಕೂಡ ನಿಮಗೆ ಯಾವ ಥರದ್ದು ಖರ್ಚಿಲ್ಲ. ಮೈಲೇಜ್ ಕೇಳಿದ್ರೆ ಆಲ್ಮೋಸ್ಟ್ 24 to 25 kilometers mileage. ಅಂದರೆ ಒಂದು ಟೂ ವೀಲರ್ ಏನು ಮೈಲೇಜ್ ಕೊಡುತ್ತೆ, ಈ ಕಾರು ಕೂಡ ನಿಮಗೆ ಅದೇ ಮೈಲೇಜ್ ಕೊಡುತ್ತೆ. ಬಟ್ ಡಿಫ್ರೆಂಟ್ ಏನಂತ ಹೇಳಿದ್ರೆ, ಟೂ ವೀಲರಲ್ಲಿ ನೀವು ಬರೀ ಇಬ್ಬರು ಓಡಾಡ್ಬೋದು. ಕಾರಲ್ಲಿ ಅಂತ ಹೇಳಿದ್ರೆ ಇಡೀ ಫ್ಯಾಮಿಲಿ ಅಂತ ಹೇಳಿದ್ರೆ 5 ಜನ ಆರಾಮಾಗಿ ಕಾರಲ್ಲಿ ಓಡಾಡ್ಬೋದು.
ನೀವು ಲಾಂಗ್ ಡಿಸ್ಟೆನ್ಸ್ ಎಲ್ಲಾದ್ರೂ ಹೋಗ್ಬೋದು. ನ್ಯಾನೋ ಬರೀ ಕೆಲವರು ಮೈಂಡಲ್ಲಿ ಇರುತ್ತೆ ನ್ಯಾನೋ ಬರೀ ಸಿಟಿಗೋಸ್ಕರ ಅಂತ, ಎಲ್ಲಾದ್ರೂ ಹೋಗ್ಬೋದು.
ಲಾಂಗ್ ಎಲ್ಲಿ ಬೇಕಂದ್ರೂ ಹೋಗ್ಬೋದು.
ನಮ್ಮ ಫ್ರೆಂಡ್ ಮಧುರಿಗೆ ಹೋಗ್ಬಿಟ್ಟು ಬಂದವ್ರೆ ನ್ಯಾನೋದಲ್ಲಿ, ಸತಿಘಾಟಲ್ಲಿ. ನೋ ಟೆನ್ಷನ್, ಆರಾಮಾಗಿ ಯೂಸ್ ಮಾಡಿ ಸರ್. ಗಾಡಿ ಫಸ್ಟ್ ಕ್ಲಾಸ್ ಇದೆ ವೇರಿಯಂಟ್. 95,000 ಹಾಕಿದ್ದೀವಿ, ನೆಗೋಷಿಯಬಲ್ ಮಾಡ್ಕೊಡೋದ sir.
Okay sir, super. Next vehicle ಏನು ನೋಡ್ತಾ ಇದ್ದೀರಾ? ಈ ಗಾಡಿ ಬಂದು ನಿಮಗೆ Hyundai Getz ಗಾಡಿ.
Hyundai Getz 2005, second owner, FC insurance ಎಲ್ಲ ರನ್ನಿಂಗ್ ಇದೆ ಸರ್. ಗಾಡಿ ಎಕ್ಸಲೆಂಟ್ ಕಂಡೀಷನಲ್ಲಿದೆ. 1,26,000 ಓಡಿದೆ. ಪ್ರತಿ ಒಂದು ಸರ್ವಿಸ್ ಶೋರೂಮಲ್ಲಿ ಮಾಡಿಸಿದ್ದಾರೆ. ಭಾಳ ಚೀಪ್ ಅಂಡ್ ಬೆಸ್ಟಲ್ಲಿ ರೇಟ್ ಇದೆ ಸರ್ ಇದು.
ಏನು ಪ್ರೈಸ್ ಇದೆ sir?
1,25,000 negotiable sir ಇದು.
1,25,000.
Yes sir.
Metallic blue colour ಅಲ್ಲ ಇದು?
ಹಾಂ ಸರ್, ಮೆಟಾಲಿಕ್ ಬ್ಲೂ. ಗಾಡಿ ಮಾತ್ರ ಸಖತ್ತಾಗಿದೆ. ಇಂಟೀರಿಯರ್ ಮಾತ್ರ ನೋಡ್ಬೋದು ನೀವು, ನೀಟಾಗಿ ಮೇಂಟೈನ್ ಮಾಡಿದ್ದಾರೆ.
ಸೊ AC power steering ಬರುತ್ತೆ ಇದು?
ಹಾಂ ಸರ್, AC power steering ಮಾತ್ರ ಇದು.
ಓಕೆ, ಮ್ಯೂಸಿಕ್ ಸಿಸ್ಟಮ್ ಇರುತ್ತೆ. ಒಂದು 5 ಜನಕ್ಕೆ ಅಂತ ಹೇಳಿದ್ರೆ ಲೋ ಬಜೆಟಲ್ಲಿ ಒಂದು 5 ಸೀಟ್ ಗಾಡಿ ಬೇಕು ಅಂತ ಕೇಳೋರಿಗೆ ಈ ಗಾಡಿ ತುಂಬಾನೇ ಒಳ್ಳೆ ಗಾಡಿ. ಪವರ್ ವಿಂಡೋ ಮಾತ್ರ ಬರಲ್ಲ ಇದಕ್ಕೆ, ಮಿಕ್ಕಿದ ಗಾಡಿ ಎಲ್ಲ ತುಂಬ ಸೂಪರ್. ಸರ್, ಏನು SCC ಇದು? 1.2ನಾ?
1.3 ಸರ್ ಇದು.
1.3 litre engine.
at least 15 kilometre ಬಂದೇ ಬರುತ್ತೆ. ಮೇಂಟೆನೆನ್ಸ್ ಚೆನ್ನಾಗಿ ಮಾಡಿದ್ದಾರೆ.
ಓಕೆ, ಮೈಲೇಜ್ 15 ಬರುತ್ತಾ?
ಚೀಪ್, ಆರಾಮಾಗಿ ಬರುತ್ತೆ.
ಓಕೆ, ಎಷ್ಟು ಓಡಿದೆ ಇದು? ಅಂದ್ರೆ ಕಿಲೋಮೀಟರ್ ಎಷ್ಟು ಓಡಿದೆ?
ಸರ್, 1,25,000 ಓಡಿದೆ.
1,25,000. ಪ್ರೈಸು 1 ಲಕ್ಷದ
ನಮ್ಮ ಹತ್ರ ಯಾವ ಗಾಡಿ ಆದರೂ ತಗೊಳ್ಳಿ ನೀವು, ಮೀಟರ್ ಟ್ಯಾಂಪರ್ ಆಗಿರೋದು ಗಾಡಿಗಳು ನಾವು ಮಾಡಲ್ಲ. ಏನು ಮೀಟರ್ ಇರುತ್ತೆ ಅದೇ ನಿಜ ತೋರಿಸೋದು ನಾವು.
ಓಕೆ, 1,25,000 ಆಸ್ಕಿಂಗ್ ಪ್ರೈಸಾ?
Yes sir.
FC ಎಲ್ಲಿವರೆಗೆ ಇರುತ್ತೆ ಇದು?
Sir, mostly December next year ತನಕ ಇದೆ.
ಇನ್ನೂ ಒಂದು ವರ್ಷ ಇರುತ್ತೆ.
Yes Sir, insurance mostly ಇನ್ನೊಂದು 4-5 ಮಂತ್ಸ್ ಇರ್ಬೋದು.
insurance? 4-5 ಅಂದರೆ 4-5 ತಿಂಗಳಿನ FC ಕೂಡ ಇನ್ಶೂರೆನ್ಸ್ ಕೂಡ ಇರುತ್ತೆ.
ಎಮಿಷನು ಹೊಸ್ತು ಮಾಡಿಸಿದ್ದಾರೆ.
ಎಮಿಷನ್ ಎಲ್ಲ ಮಾಡಿಸಾಗಿದೆ.
ಡಬಲ್ ಕೀ ಇದೆ.
ಓಕೆ, ಓನರ್ ಸೆಕೆಂಡಾ?
ಮ್ಯಾನ್ಯುಯಲ್ ಬುಕ್ ಎಲ್ಲ ಇಟ್ಟಿದ್ದಾರೆ ಕಸ್ಟಮರು. Second owner.
Okay, super.